ಇನ್ವಿಟೇಷನ್ ಕಾರ್ಡ್ ಪ್ರಿಂಟ್ ಮಾಡಬೇಕು, ಅದು ತಯಾರಿ ಮಾಡ್ಬೇಕಂತ ನಾವೆಲ್ಲರೂ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಸೇರಿದ್ದೀವಿ. ಗೋಕಾಕದಲ್ಲಿ ಪ್ರಾರಂಭ ಮಾಡ್ತಾ ಇದ್ದೀವಿ. ಎಂಟು ಕ್ಷೇತ್ರ ಬರ್ತಾವೆ ಬೆಳಗಾವಿ ಲೋಕಸಭೆಯಲ್ಲಿ, ಅದರ ಪ್ರಾರಂಭ ಗೋಕಾಕದಲ್ಲಿ ಆಗ್ತಾ ಇದೆ. ಗೋಕಾಕ ಕರದಂಟ ಅಷ್ಟೇ ಅಲ್ಲ, ಗೋಕಾಕ ಜಾರಕಿಹೊಳಿ ಅವರು ಅಷ್ಟೇ ಅಲ್ಲ, ಗೋಕಾಕ್ ಕಾರ್ಯಕರ್ತರು ಅಷ್ಟ ಪ್ರಸಿದ್ಧಿ ಇದ್ದಾರೆ ಇಡೀ ಭಾರತ ದೇಶದಲ್ಲಿ. ಯಾಕಂದ್ರ ನೀವೆಲ್ಲರೂ ಏನು ಮನಸ್ಸು ಮಾಡ್ತಿರಲ್ಲ, ಅದು ಮಾಡಿ ತೋರಿಸ್ತೀರಿ. ಅದಕ್ಕೆ ಗೋಕಾಕದಲ್ಲೂ ಪ್ರಾರಂಭ ಮಾಡಿದೀವಿ. ನಮ್ಮ ಬೆಳಗಾವಿ ಲೋಕಸಭೆ ಚುನಾವಣೆ ಪ್ರಚಾರ ಶುಭಾರಂಭ ಇಲ್ಲಿ ಆಗ್ತಾ ಇದೆ. ಇಲ್ಲಿಂದ ನಾವು ಪ್ರಾರಂಭ ಮಾಡ್ರ ಗೆಲುವು ನಿಶ್ಚಿತ. ಬರುವಂತ ಈ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿ ಗೆಲ್ಲಿಸುವಂತ ಜವಾಬ್ದಾರಿ ನಮ್ದು ಎಲ್ಲರದು ಇದೆ. ನಮ್ಮ ಕ್ಷೇತ್ರದಲ್ಲಿ ವಿಶೇಷವಾಗಿ ಟಿವಿ ಮಾಧ್ಯಮದಲ್ಲಿ ಬಹಳ ಚರ್ಚೆ ನಡೀತಾ ಇದೆ. ಬೆಳಗಾವಿಯಲ್ಲಿ ಯಾರ, ಅವ್ರು ಬೇಡ ಇವ್ರು ಬೇಡ, ಅಯ್ಯೋ ಮಿಯಾ ಬಿಯ ಮೈಯಾ ಬೀವಿ ರಾಜಿ ತೋ ಕ್ಯಾ ಕರೇಗಾ ಕಾಜಿ, ಗಂಡ ಹೆಂಡತಿ ರಾಜಿ ಆದ್ಮೇಲೆ ನಾವೇನ ಅಕ್ಕಿ ಕಾಳು ಹೋಗಿದ್ದೈತಿ, ಊಟ ಮಾಡೋದೈತಿ, ಸುಮ್ಕೋ ಹೋಗೋದೈತಿ, ಮದುವೆಗೆ ಹೋಗೋದೈತಿ. ನಮ್ಮ ಗುರುತ ಬಿಜೆಪಿ, ನಮ್ಮ ಗುರುತ ಕಮಲ, ನಮ್ಮ ಧ್ಯೇಯ ನರೇಂದ್ರ ಮೋದಿ ಅವರಿಗೆ ಮೂರನೇ ಸಲ ಪ್ರಧಾನಮಂತ್ರಿ ಮಾಡೋದ. ಉಳ್ಕಿದ ತಲೆ ಕೆಡಿಸ್ಕೊಳ್ಳೋದಂತ ಅವಶ್ಯಕತೆ ನಮಗಿಲ್ಲ. ನಾವೊಂದು ಬೆಳಗಾವಿಯಲ್ಲಿ ಚರ್ಚೆ ಮಾಡುವ ವೇಳೆಕ್ಕೂ ಹೇಳ್ತಾ ಇದ್ವಿ, ಹದಿನೈದು ಜನ ಆಕಾಂಕ್ಷಿಗಳು, ನಾನು ಕೂಡ ಅದ್ರಾಗ ಒಬ್ಬ ಎಂ ಪಿ ಆಗ್ಬೇಕಂತ. ಕನಸು ನೋಡೋದು ತಪ್ಪಲ್ಲ, ಕನಸು ಪೂರ್ತಿ ಮಾಡೋದು ಪ್ರಯತ್ನ ಮಾಡೋದನ್ನು ತಪ್ಪಲ್ಲ. ಆದ್ರೆ ನನಗೆ ಸಿಗ್ಲಿಲ್ಲ ಅಂತ ಅದು ಮತ್ತೊಬ್ರಿಗೆ ಆಗಬಾರ್ದಂತ ಭಾವನೆ ಇಡೋದು ಸರಿಯಲ್ಲ. ಯಾರಿಗೂ ಆಗಲಿ, ನಮ್ಮ ಗುರಿ ನಮ್ಮ ಧ್ಯೇಯ ಒಂದೇ ಒಂದ, ಬಿಜೆಪಿ ಗೆಲ್ಲಿಸೋದು. ನರೇಂದ್ರ ಮೋದಿ ಅವರ ಇಡೀ ಜಗತ್ತು ಮೆಚ್ಚುವಂತ ಕೆಲಸ ಮಾಡ್ತಾ ಇದ್ದಾರೆ. ಐದು ನೂರು ವರ್ಷ ಆತು, ಎಷ್ಟೋ ಜನ ಕನಸು ನೋಡ್ತಾ ಇದ್ರು ರಾಮ ಮಂದಿರ ಕಟ್ಟಬೇಕಂತ. ಆ ರಾಮ ಮಂದಿರ ಕಟ್ಟಬೇಕಂದ್ರೆ ಹಿಂದೂ ಮುಸ್ಲಿಂ ಬಾಂಧವಾಗ ಜಗಳ ಹೆಂಗೆ ಹಚ್ಬೋದು, ಗಲಾಟೆ ಹೆಂಗೆ ಮಾಡ್ಬೋದು ಮಾಡಿಸ್ಬೋದು, ಹಿಂದೂ ಮತ್ತು ಮುಸಲ್ಮಾನರ ಒಬ್ರೊಬ್ರು ತಲೆ ಹೆಂಗೆ ಹೊಡಿಬೇಕು, ಇದ ಚಿಂತನೆ ಮಾಡೋರು ಬಹಳ ಮಂದಿ ಇದ್ರು. ಆದ್ರೆ ಹಿಂದೂ ಮತ್ತು ಮುಸಲ್ಮಾನ ಬಾಂಧವರಿಗೆ ಇಬ್ರಿಗೂ ವಿಶ್ವಾಸದಲ್ಲಿ ತಗೊಂಡ ನೀವು ಮಸ್ಜಿದ್ ಕಟ್ರಿ, ನಾವು ರಾಮ ಮಂದಿರ ಕಟ್ತೀವಿ, ನಾವು ಇಬ್ರು ಅಣ್ಣ ತಮ್ಮದಿರ್ತಾರ ಈ ನಾಡಿನಲ್ಲಿ ಬಾಯ ಮಾಡೋಣ ಅಂತ ಸಂದೇಶ ಕೊಟ್ಟಿರಂತ ನರೇಂದ್ರ ಮೋದಿ ಅವರು ಕೈ ಬಲ ಪಡಿಸುವಂತ ಜವಾಬ್ದಾರಿ ನಮ್ಮ ಎಲ್ಲ ಪ್ರತಿಯೊಬ್ಬರು ಮತದಾರ ಬಾಂಧವರಿದೆ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ. ಗ್ಯಾರಂಟಿ ಹೆಸರ ಮೇಲೆ ಮೋಸ ಮಾಡಿ ಸರ್ಕಾರ ಇವತ್ತು ಆಡಳಿತದಲ್ಲಿ ಕೆಲಸ ಮಾಡುವಂತ ನಾವು ಅವ್ರ ಪದ್ಧತಿ ನೋಡ್ತಾ ಇದ್ದೀವಿ. ಆದ್ರೆ ನಾವು ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರ, ನಮಗೆ ಏನು ಗುರಿ ಅಂದ್ರೆ ನಮ್ಮ ದೇಶ ಸುರಕ್ಷಿತ ಉಳಿಬೇಕು, ನಮ್ಮ ಧರ್ಮ ಸಂಸ್ಕೃತಿ ಸುರಕ್ಷಿತ ಉಳಿಬೇಕು, ನಮ್ಮ ದೇಶದ ಇಡೀ ಜಗತ್ತು ಮೆಚ್ಚುವಂತ ಕೆಲಸ ನಮ್ಮ ಪ್ರಧಾನಮಂತ್ರಿ ಮಾಡ್ತಾ ಇದಾರೆ, ಅವ್ರ ಕೈ ಬಲ ಪಡಿಸ್ಬೇಕು. ಆ ಗುರಿ ಆ ಕನಸ ನಮ್ಮ ಒಳಗಡೆ ಇರಬೇಕು. ಇಲ್ಲಾಂದ್ರೆ ನನಗೆ ಯಾಕಾಗಿಲ್ಲ, ನನಗಾಗ್ತಿದ್ರೆ ಬಹಳ ಒಳ್ಳೇದಾಗ್ತಿತ್ತು. ನಿಮ್ಮ ಜಿಲ್ಲಾಧ್ಯಕ್ಷರಿದಾರಲ್ಲ ಸುಭಾಷ್ ಪಾಟೀಲ, ನಾಲ್ಕು ವರ್ಷ ಒಂದು ಡೈಲಾಗ್ ಹೇಳಿ ಹೇಳಿ ನನ್ನ ತಲೆ ಬಾತ್ ಮಾಡಿಟ್ಟಾರ.
ಆ ಡೈಲಾಗ್ ಏನ್ ಗೊತ್ತಾ? ಏನಾಗೋದು ಒಳ್ಳೇದಕ್ಕ, ಏನಾದ್ರೂ ಒಳ್ಳೇದಕ್ಕ ಅಂತ ಹೇಳ್ತಾ ಇರ್ತಾರೆ ಸುಭಾಷ್ ಪಾಟೀಲ್. ಅದಕ್ಕೆ ನಾನು ಈಗ ಒಂದು ಪಾಠ ಬಾಯ್ಹಾಟ್ ಮಾಡಿಬಿಟ್ಟಿದ್ದೇನೆ, ಏನಾದ್ರೂ ಏನಾದ್ರೂ ಒಳ್ಳೇದಕ್ಕ ಆಗೋದ, ಏನ್ ಬೇಕಾದಾಗ್ಲಿ ಅದು ಒಳ್ಳೇದಕ್ಕ ಆಗೋದ. ಅದಕ್ಕಿಂತ ನನಗೆ ಇವತ್ತು ಏನಾರ ತಪ್ಪೈತಿ, ಅದಕ್ಕಿಂತ ಒಳ್ಳೇದ್ ಏನಾರ ಆಗ್ಬೋದಲ್ಲ. ಈ ಭಾವನೆ ಇಟ್ಕೊಂಡ ಕೆಲಸ ಮಾಡುವಂತ ಜವಾಬ್ದಾರಿ ನಮ್ದ ನಿಮ್ದ ಇದೆ. ನಾನು ನಿಮ್ಗೊಂದು ಪ್ರಶ್ನೆ ಮಾಡ್ತೇನೆ ಕಾರ್ಯಕರ್ತರಾಗಿ, ನಿಮಗೆ ಯಾರು ಎಂ ಪಿ ಆಗುದಿಲ್ಲ ಅಲ್ಲ, ಏನಾಗಲ್ಲ? ಮತ್ತೆ ಯಾವ ಎಂ ಪಿ ಇದ್ರು ನಿಮ್ಮ ಮನೆ ಯಾರು ನಡೆಸೋದಿಲ್ಲ ಅಲ್ಲ. ನೀವು ಪಕ್ಷ ಕಟ್ಟವರು, ನೀವು ಸಂಘಟನೆ ಕಟ್ಟವರು, ಈ ದೇಶ ಉಳಿಬೇಕಂತ ಕೆಲಸ ಮಾಡುವಂತ ನರೇಂದ್ರ ಮೋದಿ ಅವ್ರ ಬಗ್ಗೆ ನಿಮಗೆ ಹೆಮ್ಮೆ ಇದೆ, ನಿಮ್ಮ ಮನಸ್ಸಲ್ಲಿ ಭಕ್ತಿ ಶ್ರದ್ಧೆ ಇದೆ. ನಮ್ಮ ದೇಶದ ಪ್ರಧಾನಿ ನರೇಂದ್ರ ಮೋದಿ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ನಮ್ಮ ದೇಶದ ಧರ್ಮ ಸಂಸ್ಕೃತಿ ಉಳಿಸ್ತಾ ಇದ್ದಾರೆ, ನಮ್ಮ ದೇಶಕ್ಕೆ ಗೌರವ ಸನ್ಮಾನ ಕೊಡಿಸುವಂತ ಕೆಲಸ ನರೇಂದ್ರ ಮೋದಿ ಮಾಡ್ತಾ ಇದ್ದಾರೆ ಅಂತ ನಿಮ್ಮ ಭಾವನೆ ಇದೆ. ಆ ಭಾವನೆ ಗೌರವ ಕೊಡುವಂತ ಜವಾಬ್ದಾರಿ ನಾಯಕರದ್ದು ಕೂಡ ಇದೆ. ಆ ನಾಯಕರ ಒಬ್ಬರೊಬ್ರು ಜಗಳಕತ್ರ ನೀವೇನ್ ಮಾಡೋರ? ಆದ್ರೆ ನಿಮ್ಗೆ ಇಷ್ಟೇ ವಿನಂತಿ ಮಾಡ್ತೇನೆ, ಅವ್ರು ಏನ್ ಮಾಡ್ತಾರೆ ಮಾಡ್ಲಿ, ನೀವು ತೀರ್ಮಾನ ಮಾಡಿ ಇಟ್ರಿ. ಬರುವಂತ ಏಳನೇ ತಾರೀಕ ಕಮಲ ಗುರುತ ಬಿಜೆಪಿ ನನ್ನ ಪಕ್ಷ, ನರೇಂದ್ರ ಮೋದಿ ಮೂರನೇ ಬಾರಿ ಪ್ರಧಾನಮಂತ್ರಿ ಮಾಡೋದ ಇಷ್ಟೇ ಧ್ಯೇಯ ಇಟ್ಕೊಂಡ ನೀವೆಲ್ಲರೂ ಕೂಡ ಇಲ್ಲಿ ಇವತ್ತಿಂದ ಕೆಲಸ ಪ್ರಾರಂಭ. ಏನೋ ಅಪವಾದಗಳ ಏನೇನೋ ಚರ್ಚೆಗಳ ಭಾಳ ಇರ್ತಾವ. ನಾ ನಿಮ್ಗೆ ಯಾರು ಹೇಳ್ಬೋದು, ಏ ಸಂಜಯ್ ಪಾಟೀಲ್ ರೀ ಉಲ್ಟಾ ಮಾಡಾಕದಾರ, ಇದು ಒಂದು ಹೇಳ್ಬೋದು. ನಿಮ್ ರಮೇಶ್ ಜಾರಕಿಹೊಳಿನೂ ವಾರ ಒಂದು ಹೊರಗೊಂದು ಮಾಡಾಕದಾರ ಅಂತೂ ಹೇಳೋರು ಇರ್ತಾರ. ಅದಕ್ಕೆ ತಲೆ ಕೆಡ್ಸ್ಕೊಬೇಡ್ರಿ. ಜಗತ್ತೇನು ಹೇಳ್ತೈತಿ ಅದಕ್ಕಿಂತ ನನ್ನ ಆತ್ಮ ನನಗೇನು ಹೇಳ್ತಾ ಇದೆ, ನನ್ನ ಮನಸ್ಸು ನನಗೇನು ಹೇಳ್ತಾ ಇದೆ, ನನ್ನ ಮನಸ್ಸಿಗೆ ಏನು ಸರಿ ಅನಿಸ್ತೈತಿ ಅದು ಮಾಡೋದು ಭಾವನೆ ನಮ್ದ ನಿಮ್ದ ಇರ್ಬೇಕು. ನಾವು ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರ. ನಮ್ಮ ಪ್ರಧಾನಿ ನರೇಂದ್ರ ಮೋದಿ ಹೆಂಡ್ತಿಲ್ಲ, ಮಕ್ಕಳಿಲ್ಲ, ಸಂಸಾರ ಇಲ್ಲ, ಹದಿನೆಂಟು ತಾಸು ಕೆಲಸ ಮಾಡಿ ದೇಶಕ್ಕೂ ಒಳ್ಳೇದಾಗ್ಲಿ ಅಂತ ಭಾವನೆ ಇಟ್ಕೊಂಡು ಕೆಲಸ ಮಾಡ್ತಾ ಇದಾರಲ್ಲ, ಅವ್ರ್ಯಾರಿಗೆ ಏನ್ ದುಡ್ಡು ತಗೊಂಡು ಹೋಗೋರಿದ್ದಾರೋ ಏನು ಇಪ್ಪತ್ತು ಮೂರು ವರ್ಷ ಆತು ರಾಜಕೀಯ ಜೀವನದಲ್ಲಿ ಇಪ್ಪತ್ತ್ ಮೂರು ತಾಸು ಕೂಡ ತಾಸು ಕೂಡ ರಜೆ ತಗೊಂಡಿಲ್ಲಿ ಮನುಷ್ಯ ಯಾಕೆ ಕೆಲಸ ಮಾಡ್ತಾ ಇದ್ದಾನೆ? ನಾವೊಬ್ಬ ಪ್ರಧಾನಮಂತ್ರಿ ಆಗ್ಬೇಕಂತಲ್ಲ, ಈ ದೇಶ ಉಳಿಬೇಕಂತ, ನನ್ನ ದೇಶದಲ್ಲಿ ಇರುವಂತ ಪ್ರತಿಯೊಬ್ಬ ಒಳ್ಳೆ ಆಗ್ಬೇಕಂತ ಆ ಭಾವನೆ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ನೀವು ಕಾಂಗ್ರೆಸ್ ಅವರು ಅಲಯನ್ಸ್ ಮಾಡಿ ತಿರುಗ್ತಾ ಇದ್ದಾರೆ ಇಡೀ ಜಗತ್ತು ತುಂಬಿ. ಅಖಿಲೇಶ್ ಯಾದವ, ಲಾಲು ಪ್ರಸಾದ್ ಯಾದವ, ಕೇಜ್ರಿವಾಲ, ಮಮತಾ ಬ್ಯಾನರ್ಜಿ, ರಾಹುಲ್ ಗಾಂಧಿ, ಇವ್ರು ಎಲ್ಲಾರು ಒಬ್ರು ಒಬ್ರು ಮೊದಲು ಬೈಕೋತ ಬಂದಿದ್ದಾರೆ ಐವತ್ತು ವರ್ಷ. ಆದ್ರೆ ಈಗ ಕೂಡಿದಾರೆ. ಯಾಕೆ ಕೂಡಿದಾರೆ ಅಂದ್ರೆ, ನಾನು ಒಳ್ಳೆ ವ್ಯಕ್ತಿ ದೇಶ ನಡೆಸ್ತಾ ಇದ್ದಾನೆ, ಇವನಿಗೆ ಈ ಕುರ್ಚಿ ಕೆಳಗಿಳಿಸ್ಬೇಕ.
ಆದ್ರ ನಾವು ಎಲ್ಲಾ ಕಳ್ಳರು ಒಬ್ಬ ಒಂದ್ ಕಡೆ ಬಂದ್ರ ಸಾಧ್ಯತೆ ಅಂತ ತಿಳ್ಕೊಂಡ ಎಲ್ಲಾ ಕಳ್ಳರು ಒಂದ್ ಕಡೆ ಆಗಿ ಶಕ್ತಿ ಹಚ್ಚುವಂತ ಪ್ರಯತ್ನ ಮಾಡ್ತಾ ಇದ್ರು. ಆದ್ರ ಆ ಕಳ್ಳರಿಗೆ ಮನೆ ಕಲಿಸುವಂತ ಶಕ್ತಿ ಇದ್ದಿನ ಕಾರ್ಯಕರ್ತರ ನಮ್ಮ ಜೊತೆಗಿದ್ದಾರೆ. ಆ ಭಾರತೀಯ ಜನತಾ ಪಾರ್ಟಿ ಪಕ್ಷದ ಕಾರ್ಯಕರ್ತರ ಸಂಘಟನೆ ಜೊತೆಗ ಈ ದೇಶ ಉಳಿಸುವಂತ ಪ್ರಧಾನಿ ನರೇಂದ್ರ ಮೋದಿ ಸಲ ರಾತ್ರಿ ದುಡಿಯುವಂತ ಶಕ್ತಿ ಇದ್ದಿರಂತ ಕಾರ್ಯಕರ್ತರ ಈ ಭಾರತೀಯ ಜನತಾ ಪಾರ್ಟಿಯಲ್ಲಿ ಇದ್ದಾರೆ. ನಾ ಹೆಮ್ಮೆಯಿಂದ ಹೇಳ್ತೇನೆ, ನಾನು.